chikkamagaluru ಜಿಲ್ಲೆಯಲ್ಲಿನ ಅರಣ್ಯ ಸಮಸ್ಯೆ, ಸೆಕ್ಷನ್ ಫೋರ್ ಒನ್, ಡೀಮ್ಡ್ ಫಾರೆಸ್ಟ್, ನಿವೇಶನ, ಸ್ಮಶಾನ ಹೀಗೆ ಇನ್ನಿತರ ಸಮಸ್ಯೆಗಳನ್ನು ಸರಿಪಡಿಸುವ ಕುರಿತು ಇಂದು ನಾಗರಿಕ ಮತ್ತು ಅಹಿತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ರೈತರೊಂದಿಗೆ ಸಭೆ ನಡೆಯಿತು.
ನಿಜ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬೇಕು. ಆ ಥರ ಡಿಮ್ಯಾಂಡ್ಸನ್ನು ಯಾವ ನಿಮ್ಮ ನಿಮ್ಮ ಊರಲ್ಲಿ ಏನೇನು ಡಿಮ್ಯಾಂಡ್ಸ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರೆ ಅದನ್ನು ನಾವು ಡಿಮ್ಯಾಂಡ್ಸಲ್ಲಿ ಇಟ್ಕೊಂಡು ಆ ಸಮಾವೇಶದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಕ್ಕಂಥ ಕೆಲಸ ಅದನ್ನ ಮಾಡ್ಲಿಕ್ಕೆ ಡಿಮ್ಯಾಂಡ್ಸ್ ಹೇಳ್ಬೇಕು ಅಂತ ಒಂದು ಫಿಫ್ಟಿ ಸೆವೆನ್ ಅಂದರೆ ಏನು ಅಂತ ಹೇಳಿದ್ರೆ, ಫಾರಂ ನಂಬರ್ ಫಿಫ್ಟಿಯಲ್ಲಿ ಏನು ಅರ್ಜಿ ಕೊಟ್ಟಿದ್ರಿ ಯಥಾವತ್ತಾಗಿ ಅದನ್ನು ತಂದಿದ್ದಾರೆ. ಯಥಾವತ್ತಾಗಿ ತಂದಿರೋದ್ರಿಂದ ಅದನ್ನೇ ಫಿಫ್ಟಿ ಫಿಫ್ಟಿನ ಫಿಫ್ಟಿ ತ್ರೀ ಮಾಡಬೇಕಾದ್ರೆ ಕಾಫಿ ತೋಟದವ್ರಿಗೂ ಕೊಡಿ ಅಂತ ತಿದ್ದುಪಡಿ ಮಾಡಿ ತಂದಿದ್ರು. ಹಾಗಾಗಿ ಮಲೆನಾಡಲ್ಲಿರ್ತಕ್ಕಂಥ ತೋಟಗಾರಿಕೆ ಬೆಳೆಗಳಿಗೆ ಫಿಫ್ಟಿ ತ್ರೀಲಿ ಕೊಟ್ಟರು. ಆದರೆ ಈಗ ಫಿಫ್ಟಿ ಸೆವೆನ್ನ ಯಥಾವತ್ತಾಗಿ ಫಾರಂ ಫಿಫ್ಟೀನ್ ಜಾರಿ ಮಾಡಿರೋದ್ರಿಂದ ಯಾವುದೇ ಪ್ಲಾಂಟೇಶನ್ ಕೊಡಬಾರ್ದು ಅಂತ ಅದ್ರ ಕಾನೂನಲ್ಲಿದೆ. ಹಾಗಾಗಿ ಮಲೆನಾಡಿನ ಎಲ್ಲ ಅರ್ಜಿಗಳನ್ನು ಯಥಾವತ್ತಾಗಿ ವಜಾ ಮಾಡಿದ್ದಾರೆ. ನಮ್ಮ ಬಯಲುಸೀಮೆಗೆ ಅದು ಅಪ್ಲೈ ಆಗುತ್ತೆ, ಈಗಲೂ ಫಿಫ್ಟಿ ಸೆವೆನ್ ಬಯಲುಸೀಮೆಯಲ್ಲಿ ಕಂಟಿನ್ಯೂ ಆಗುತ್ತೆ. ನಮ್ಮ ಬೇಡಿಕೆ ಏನಿರಬೇಕು ಅಂದರೆ, ನೀನು ಫಾರಂ ಫಿಫ್ಟಿ ಸೆವೆನ್ ಮಾಡ್ತೀಯೋ ಫಾರಂ ಫಿಫ್ಟಿ ಮಾಡ್ತೀಯೋ ನಮಗದು ಗೊತ್ತಿಲ್ಲ. ಈಗ ಹಾಕಿರೋ ಅರ್ಜಿ ಹಾಕಿದ್ದಾರೆ, ನೂರು ನೂರು ರೂಪಾಯಿ ಖರ್ಚು ಮಾಡಿದ್ದಾರೆ ಜನ, ಆಯ್ತಾ?
ನೂರು ಚಿಲ್ಲರೆ
ಅದೇ ಅರ್ಜಿನ ನೀವು ತಿದ್ದುಪಡಿ ಮಾಡ್ಕೊಂಡು ನಮಗೆ ಅವರಿಗೆಲ್ಲರಿಗೂ ಹಕ್ಕುಪತ್ರ ಕೊಡೋದು, ಬಡವರು ನೋಡಿ ಹಕ್ಕುಪತ್ರ ಕೊಡಬೇಕು ಅನ್ನೋದು ಒಂದು ಹಾಕೋಬೇಕು ಅಂತ ಒಂದು.
ಕೊಡಿ ಕೊಡಿ ಅನ್ನೋದು ನಮ್ಮ ಇದು.
ಎರಡನೇದಾಗಿ ನಾನು ಆಗಲೇ ಹೇಳಿದೆ ನೋಡಿ, ನಾವೆಲ್ಲರೂ ಸಮಸ್ಯೆಗಳಿದ್ದೀವಿ. ಕೇವಲ ಸೆಕ್ಷನ್ ಫೋರ್ ಅನ್ನು ಮಾತ್ರ ಅಲ್ಲ, ಡೀಮ್ಡ್ ಫಾರೆಸ್ಟು ಸಾ ಎರಡು ಸಾವಿರನೇ ಇಸ್ವಿಯಿಂದ ಬಂದಿರತಕ್ಕಂಥ ಸಮಸ್ಯೆ ಇವತ್ತು ನಮಗೆ ರಿಲೀಫ್ ಸಿಕ್ಕಿದೆ. ಏನು ಸುಪ್ರೀಂ ಕೋರ್ಟೇ ಹೇಳಿದೆ, ಜಿಲ್ಲಾ ಮಟ್ಟದಲ್ಲಿ ಎಷ್ಟು ಜನ ಇದ್ದಾರೆ, ಏನೇನು ಗ್ರಾಮ ಇದೆ ಗುರುತು ಮಾಡಿ ಹೊಸದಾಗಿ ಪಟ್ಟಿ ತಯಾರಿ ಮಾಡಿ ಅಂತ. ಈಗ ಇದನ್ನ ಗ್ರಾಮ ಮಟ್ಟದಲ್ಲಿ ನೀವು ಬಳಸ್ಕೋಬೇಕೆಲ್ಲರೂ, ಅದನ್ನ ಇಲ್ಲಿ ಹೇಳಬೇಕು. ನೀವು ಪ್ರತಿ ಪಂಚಾಯತಿ ವಾರ ಟಾಮ್ ಟಾಮ್ ಮಾಡಬೇಕು. ಯಾರು ಅಧಿಕಾರಿಗಳು ಸರ್ವೆ ಮಾಡಕ್ ಬಂದಾಗ ಪ್ರತಿಯೊಬ್ಬನಿಗೂ ಗೊತ್ತಾಗಬೇಕು, ನಂದು ಡೀಮ್ಡ್ ಫಾರೆಸ್ಟ್ ಅಲ್ಲಿ ಇತ್ತು, ನನ್ನ ಕೈ ಬಿಡಿ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ರೈತನಿಗೂ ಬರಬೇಕು ಅಂದ್ರೆ ಗ್ರಾಮ ಪಂಚಾಯತಿ ವಾರು ಡೀಮ್ಡ್ ಫಾರೆಸ್ಟನ್ನ ಟಾಮ್ ಟಾಮ್ ಮಾಡಿ ಅವರ ಅಭಿಪ್ರಾಯದೊಂದಿಗೆ ಡೀಮ್ಡ್ ಫಾರೆಸ್ಟ್ ಪಟ್ಟಿನ ರಚನೆ ಮಾಡಿ ಅನ್ನೋದು ಒಂದು ಡಿಮ್ಯಾಂಡ್ ಇಟ್ಕೋಬೇಕು.
ಅವ್ರೇನು ಪಂಚಾಯತಿಗಳಿಗೆ ಇಂಟಿಮೇಷನ್ ಕೊಟ್ಟು ಬರ್ತಾರಾ ಇಲ್ಲ?
ಜಿಲ್ಲಾ ನಾಗರಿಕ ಮತ್ತು ಅಹಿತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ಇಂದು ನಡೆದ ಸಭೆಯಲ್ಲಿ ಅರಣ್ಯ ಸಮಸ್ಯೆ, ರೈತರ ಭೂಮಿ, ನಿವೇಶನ, ಸ್ಮಶಾನ ಹೀಗೆ ಇನ್ನಿತರ ಸಮಸ್ಯೆಗಳ ಕುರಿತು ಚರ್ಚಿಸಲಾಯಿತು. ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಜೂನ್ ಒಂಬತ್ತರಂದು ಜಿಲ್ಲೆಯ ಎಲ್ಲ ರೈತರನ್ನ ಒಂದೆಡೆ ಸೇರಿಸಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಶಾಸಕರ ಉಪಸ್ಥಿತಿಯಲ್ಲಿ ಜಿಲ್ಲಾ ಮಟ್ಟದ ರೈತರ ಸಮಾವೇಶವನ್ನ ನಡೆಸಲು ತೀರ್ಮಾನಿಸಲಾಯಿತು ಎಂದು ಹೇಳಿದರು.
ಇವತ್ತು ಬುಧವಾರ ಏನು ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಅರಣ್ಯ ವ್ಯಾಪ್ತಿಯ ರೈತರುಗಳೇನಿದ್ದಾರೆ, ಸೆಕ್ಷನ್ ಫೋರ್ ಒನ್ ಇರ್ಬೋದು, ಡೀಮ್ಡ್ ಫಾರೆಸ್ಟಲ್ಲಿರ್ಬೋದು, ಇತರೆ ಇರ್ತಕ್ಕಂಥ ಅರಣ್ಯ ಸಮಸ್ಯೆಯಲ್ಲಿರ್ತಕ್ಕಂಥ ರೈತರ ಸಭೆಯನ್ನು ಕರೆಯಲಾಗಿತ್ತು. ಇದರಲ್ಲಿ ಈಗಾಗಲೇ ನಿನ್ನೆ ಅಂದರೆ ಮಂಗಳವಾರ ಸಂಜೆ ಜಿಲ್ಲಾಧಿಕಾರಿಗಳು, A D C, A C, D F O ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಸಮಿತಿಯವರೊಂದಿಗೆ ಎಫ್ ಎಸ್ ಒಗಳು ಸೇರಿದಂತೆ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ನಡೆಸಲಾಯಿತು. ಆ ಸಭೆಯಲ್ಲಾದಂಥ ಮಾಹಿತಿಗಳನ್ನು ಇವತ್ತಿನ ಎಲ್ಲ ಸಭೆಗೆ ಹಂಚಿಕೊಳ್ಳಾಯಿತು. ಭಾಳ ಪ್ರಮುಖವಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅರಣ್ಯ ಸಮಸ್ಯೆಗಳನ್ನು ಸರಿಪಡಿಸ್ಬೇಕು ಅಂತ ಹೇಳಿಬಿಟ್ಟು ಒತ್ತಾಯ ಮಾಡಿ ಏನು ಮುಂಬರ್ತಕ್ಕಂಥ ಜೂನ್ ಒಂಬತ್ತನೇ ತಾರೀಕು ಸೋಮವಾರ ಇಡೀ ಜಿಲ್ಲೆಯ ರೈತರುಗಳನ್ನು ಚಿಕ್ಕಮಗಳೂರಿನಲ್ಲಿ ಸಂಘಟಿಸಿ ದೊಡ್ಡ ಮಟ್ಟದ ಸಮಾವೇಶ ಮಾಡಬೇಕು ಅಂತ ಈಗಾಗಲೇ ಇವತ್ತಿನ ಸಭೆಯಲ್ಲಿ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದರಂತೆ ಈಗೇನು ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಜನ ನಿವೇಶನ ರೈತರಿದ್ದಾರೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಬಡ ಭೂಮಿ ಇಟ್ಕೊಂಡಿರ್ತಕ್ಕಂಥ ಜೀವನಕ್ಕಾಗಿ ಒಂದು ಎಕರೆ ಅರ್ಧ ಎಕರೆ ಭೂಮಿ ಸಾಗುವಳಿ ಮಾಡ್ತಕ್ಕಂಥ ರೈತರಿದ್ದಾರೆ. ಹಾಗೆ ಹಲವಾರು ಜನಕ್ಕೆ ಸ್ಮಶಾನ ಇಲ್ಲದೆ ಇರ್ತಕ್ಕಂಥ ಗ್ರಾಮಗಳಿದ್ದಾವೆ, ಕಂದಾಯ ಗ್ರಾಮಗಳಾಗದೇ ಇರತಕ್ಕಂಥ ಸಮಸ್ಯೆ ಇದೆ. ಈ ಎಲ್ಲ ಸಮಸ್ಯೆಗಳನ್ನು ಪರಿಗಣನೆಗೆ ತಗೊಂಡು ಏನು F S O forest settlement officer ಅವರು ಸುಮಾರು ನಲವತ್ತು ವರ್ಷಗಳ ನಂತರ ಇವತ್ತು ನಿಯೋಜನೆಗೊಂಡಿದ್ದಾರೆ. ಈ ಅಧಿಕಾರಿ ತಾವು ಸಿವಿಲ್ ಜಡ್ಜ್ ರೀತಿಯಲ್ಲಿ, ತಾವು ತಮ್ಮ ಆದೇಶದಲ್ಲಿರೋ ರೀತಿಯಲ್ಲಿ ಸಾರ್ವಜನಿಕರ ಅಹವಾಲನ್ನು ಪಡೆದು, ಅರಣ್ಯ ಇಲಾಖೆಯ ಅಹವಾಲನ್ನು ಪಡೆದು ನ್ಯಾಯಸಮ್ಮತವಾಗಿ ನೀವು ತೀರ್ಪನ್ನು ಕೊಟ್ಟು ಇಲ್ಲಿಯ ಜನರಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಸಹ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಒಂಬತ್ತನೇ ತಾರೀಕು ನಡೀತಕ್ಕಂಥ ಏನು ದೊಡ್ಡ ಮಟ್ಟದ ಸಮಾವೇಶ ಇದೆ, ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ಅದಕ್ಕೆ ಆಹ್ವಾನಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ರಘು, ಪೂರ್ಣೇಶ್, ಕೃಷ್ಣಪ್ಪ, ಮುನಿಯಪ್ಪ, ರವಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.